ನಮಸ್ಕಾರ ವೀಕ್ಷಕರೇ, ಶರಣು ಶರಣಾರ್ಥಿ ಕರ್ನಾಟಕ. ನಾನು ನಿಮ್ಮ Manjunath. Welcome back to my channel Manju zero nine. ನಾನು ಇವತ್ತು ಭಕ್ತರಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೆ. ಇವತ್ತು ಅಮಾವಾಸ್ಯೆ ಇರೋ ಕಾರಣ ತುಂಬ ಅದ್ಭುತವಾಗಿ ಅದ್ಧೂರಿಯಾಗಿ ನಡೀತಿರೋ ಅಭಿಷೇಕದಲ್ಲಿ ನಾನು ಭಾಗವಹಿಸಿದ್ದೆ. ಈ ದೇವಸ್ಥಾನದಲ್ಲಿ ಎಲ್ರಿಗೂ ಅಭಿಷೇಕ ಮಾಡೋ ಅವಕಾಶ ಇರುತ್ತೆ. ನೀವು ಯಾವ ಜನಾಂಗದವರು, ನೀವು ಯಾವ ಪ್ರಾಂತದವರು, ನೀವು ಯಾವ ಮತಕ್ಕೆ ಸಂಬಂಧಪಟ್ಟಿರೋರು ಅಂತ ಈ ದೇವಸ್ಥಾನದಲ್ಲಿ ಯಾರೂ ಕೇಳೋದಿಲ್ಲ. ಈ ದೇವಸ್ಥಾನಕ್ಕೆ ಬಂದರೆ ಎಲ್ರಿಗೂ ಇಲ್ಲಿ ಅಭಿಷೇಕ ಮಾಡೋ ಅವಕಾಶ ಇರುತ್ತೆ ಪ್ರತಿಯೊಬ್ಬರಿಗೂ. ಅಂತಂದರೆ ಎಲ್ಲ ಎಲ್ಲ ಥರದ ಜನಾಂಗದವ್ರಿಗೆ, ಅಂದರೆ ಅವರು ಇವರು ಅಂತೇನಿಲ್ಲ, ಯಾವ ಕ್ಯಾಸ್ಟು ಅಂತ ಏನೂ ಇಲ್ಲ, ಎಲ್ರಿಗೂ ಅನ್ಯ ಮತಸ್ಥರಿಗೂ ಸೇರಿಸಿ ಈ ದೇವಸ್ಥಾನದಲ್ಲಿ ಅವಕಾಶ ಇರುತ್ತೆ. ನಾನು ನೋಡಿರೋ ಹಂಗೆ ಇದೇ ದೇವಸ್ಥಾನದಲ್ಲಿ ಕ್ರೈಸ್ತರು ನೋಡಿದ್ದೀನಿ, ಮುಸಲ್ಮಾನರು ನೋಡಿದ್ದೀನಿ, ಜೈನರು ನೋಡಿದ್ದೀನಿ, ಸಿಖ್ ಜನಾಂಗದವ್ರು ನೋಡಿದ್ದೀನಿ. ಹಾಗೆ ಎಲ್ಲ ಥರದ ದೇವರೇ ಇಲ್ಲ ಅಂತ ಬಂದಿರೋ ನಾಸ್ತಿಕರನ್ನು ನಾನು ನೋಡಿದ್ದೀನಿ. ಅಮ್ಮನವ್ರನ್ನ ಪರೀಕ್ಷೆ ಮಾಡೋಣ ಅಂತ ಬಂದಿರೋರ್ನ, ಇಲ್ಲಿ ಬಂದರೆ ನಿಜವಾಗ್ಲೂ ಈ ಕೆಲಸ ಆಗತ್ತಾ ಅಂತ ಅನುಮಾನದಿಂದ ಬಂದಿರೋರ್ನ ನಾನು ನೋಡಿದ್ದೀನಿ. ಆದರೆ ಅಮ್ಮನವ್ರ ಬಗ್ಗೆ ನಮಗಿರ್ಬೇಕಾಗಿರೋದು ಸಂದೇಹ, ಸಂಶಯ ಇದ್ಯಾವುದು ಇರಬಾರ್ದು. ಅಮ್ಮನವ್ರ ಮೇಲೆ ನಮ್ಗೆ ಬೇ ಮುಖ್ಯವಾಗಿರ್ಬೇಕಾಗಿರೋದು ನಂಬಿಕೆ. ಅಂದರೆ ಅಮ್ಮನ ಮೇಲೆ ನಾವು ನಂಬಿಕೆ ಇಟ್ಕೊಂಡ್ಬಂದರೆ ಯಾವುದೇ ಕೆಲಸ ಆಗಿರಲಿ ಆಗೋದು ಶತಸಿದ್ಧ. ಯಾಕಂದರೆ ಈ ದೇವಸ್ಥಾನಕ್ಕೆ ಬಂದಿರೋರು ಸುಮಾರು ಜನನ್ನ ನಾನು ಇಂಟರ್ವ್ಯೂ ಮಾಡಿದ್ದೀನಿ. ಅವ್ರು ಮೊದಲು ಏನಂತ ಅನ್ಕೊಂಬಂದ್ರಿ ಆ ದೇವಸ್ಥಾನಕ್ಕೆ, ಆಮೇಲೆ ಅದೇನಾಯಿತು ಅಂತ ತುಂಬ ಜನ ನನಗೆ ಹೇಳಿರೋದು. ನಾನು ಯೂಟ್ಯೂಬಲ್ಲಿ ನೋಡಿದೆ, ಬಂದೆ, ನನಗೆ ನಂಬಿಕೆ ಇರಲಿಲ್ಲ, ನನ್ನ ನಾಸ್ತಿಕ, ನಮ್ಗೆ ದೇವರಿದ ಇದ್ದಾರೆ ಅನ್ನೋ ನಂಬಿಕೆನೇ ಇಲ್ಲ, ಆದ್ರೂ ಬಂದಿದ್ದೀನಿ, ನೋಡೋಣ ಅಮ್ಮನವರ ಶಕ್ತಿನ ಒಂದ್ಸರಿ ಪರೀಕ್ಷೆ ಮಾಡೋಣ ಅಂತೇಳಿ ಬಂದಿದ್ದೀನಿ ಅಂತೇಳಿ ನೇರವಾಗಿ ನನಗೆ ಹೇಳಿರೋರು ಇದ್ದಾರೆ. ಹಾಗೆ ಈ ದೇವಸ್ಥಾನದಲ್ಲಿ ನನ್ನ ಕಷ್ಟ ಎಲ್ಲ ತೀರಿದೆ ಸರ್, ನಿಮ್ಮಂಥವರಿಂದ ನಮ್ಗೆ ತುಂಬ ಅನುಕೂಲ ಆಗಿದೆ ಅಂತ ನಮ್ಮನ್ನು ಮೆಚ್ಕೊಂಡಿರೋರ್ನು ನಾನು ಈ ದೇವಸ್ಥಾನದಲ್ಲಿ ನೋಡಿದ್ದೀನಿ. ನಾನು ನೋಡುತ್ತಿರೋ ಹಂಗೆ ಈ ದೇವಸ್ಥಾನದಲ್ಲಿ ದುಡ್ಡಿರೋರಿಗೆ, ಅಂದರೆ ದುಡ್ಡಿರೋರ ಇಲ್ಲ ಇವರು ಬಡವರ ಇಲ್ಲ ಇವರು ಯಾವ ಜನಾಂಗದವರು ಅನ್ನೋದಕ್ಕೆ ಇಲ್ಲಿ ಬೆಲೆನೇ ಇಲ್ಲ. ಎಲ್ಲರೂ ಒಂದೇ ಥರ, ಒಂದೇ ಸಮ. ಇಲ್ಲಿ ಎಲ್ರಿಗೂ ಗೌರವ ಸಿಗುತ್ತೆ. ಗುರುಗಳೇ ನೇರವಾಗಿ ಬಂದ್ಬಿಟ್ಟು ನಮ್ಮನ್ನು ಕೇಳೋದು ಒಂದೇ ಒಂದು ಪ್ರಶ್ನೆ, ಏನಂತಂದರೆ ನಿಮ್ಮದು ಊಟ ಆಯಿತಾ ಅಂತ. ಒಂದು ವೇಳೆ ನಾವು ಊಟ ಆಗಿಲ್ಲ ಅಂತಂದರೆ ದೇವಸ್ಥಾನದಲ್ಲಿ ಟ್ವೆಂಟಿ ಫೋರ್ ಬೈ ಸೆವೆನ್, ಇಪ್ಪತ್ನಾಲ್ಕು ಗಂಟೆ ಏಳು ದಿವಸ ನಾವು ಯಾವಾಗ ಹೋದ್ರೇನು ಪ್ರಸಾದ ಖಂಡಿತ ಸಿಗುತ್ತೆ, ಅದು ಉಚಿತವಾಗಿರುತ್ತೆ. ಹಾಗೆ ಅಭಿಷೇಕ ಅಭಿಷೇಕಕ್ಕೆ ಸಂಬಂಧಪಟ್ಟಿರೋ ಹಾಗೆ ಯಾರು ಬೇಕಾದರೆ ಬಂದು ಅಭಿಷೇಕ ಮಾಡ್ಬೋದು. ಇಲ್ಲಿ ಒಂದು ರೂಪಾಯಿ ಶುಲ್ಕ ಇರಲ್ಲ.
ಅಂದರೆ ಇಲ್ಲಿ ಉಚಿತವಾಗಿ ಯಾರು ಬೇಕಾದ್ರೂ ಬಂದು ಅಭಿಷೇಕ ಮಾಡ್ಬೋದು. ಈ ಸುವರ್ಣ ಅವಕಾಶವನ್ನು ಪ್ರತಿಯೊಬ್ಬ ಭಕ್ತಾದಿ ಬಳಸ್ಕೋಬೇಕಾಗಿ ನನ್ನ ವಿನಮ್ರತೆಯ ಮನವಿ. ಪ್ರತಿಯೊಬ್ಬರಿಗೂ ನಾನು ಈ ವಿಡಿಯೋ ಮಾಡೋದು ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಅಮ್ಮನವರ ವಿಗ್ ಮುಖ್ಯವಾದ ವಿಡಿಯೋಸೇ ನಾನು ಏನಕ್ಕೆ ಮಾಡ್ತೀನಿ ಅಂತಂದರೆ, ಈ ದೇವಸ್ಥಾನದಲ್ಲಿ ಹೆಸರು ಕೊನೆಯಲ್ಲಿರೋ ಬಾಲಕ್ಕೆ ಬೆಲೆನೇ ಇಲ್ಲ. ಆ ಬಾಲ ಏನು ಅನ್ನೋದನ್ನ ನಾನು ವಿವರವಾಗಿ ಹೇಳೋದು ಬೇಕಾಗಿಲ್ಲ ಅಂತ ಅನ್ಕೊತಾ ಇದ್ದೀನಿ. ಹೆಸರು ಕೊನೆಯಲ್ಲಿ ಇಟ್ಕೊಂಡಿರ್ತಾರೆ ಇಷ್ಟಿಷ್ಟು ಉದ್ದ ಬಾಲಗಳು. ಆ ಬಾಲಗಳೆಲ್ಲ ಈ ದೇವಸ್ಥಾನದಲ್ಲಿ ಅಮ್ಮನವ್ರ ಮುಂದೆ ಲೆಕ್ಕಕ್ಕೆ ಇಲ್ಲ. ತೆಗೆದು ಆಚೆ ಇಟ್ಬಿಟ್ಟು ತಲೆ ಬಾಗಿ ತಲೆ ಬಾಗಿ ಅಮ್ಮ ಅಂದರೆ ಸಾಕು, ಅಮ್ಮ ಕೇಳಿಸ್ಕೊಂತಾರೆ ಮಾತನ್ನ. ಅಂದರೆ ಅಮ್ಮನವ್ರ ಶಕ್ತಿ ಬಗ್ಗೆ ನೀವು ಅನ್ಕೋಬೋದು ಈ ದೇವಸ್ಥಾನದಲ್ಲಿ ಎಷ್ಟು ವಿಶೇಷವಾಗಿರ್ತದೆ ಅಂತ. ಪ್ರತಿಯೊಬ್ಬರು ಯಾರೇ ಬರಲಿ, ಅವರು ಎಂಥವರೇ ಬರಲಿ, ಅವ್ರಿಗೆ ದುಡ್ಡಿರೋರ, ದುಡ್ಡಿಲ್ದಿರೋರ, ಬಡವರ, ಆಮೇಲೆ ರಿಲಿಜನ, ಬೇರೆ ಅನ್ಯಮತಸ್ಥರ ಅನ್ನೋದು ಏನೂ ಇರಲ್ಲ ಈ ದೇವಸ್ಥಾನದಲ್ಲಿ. ಎಲ್ಲರೂ ಸಮಾನ. ನಾನು ನೋಡಿರೋ ಹಂಗೆ ಸುಮಾರು ದೇವಸ್ಥಾನಕ್ಕೆ ನಾನು ಹೋಗಿದ್ದೀನಿ. ಎಲ್ಲ ದೇವಸ್ಥಾನದಲ್ಲಿ ಕೆಲವರು ಗರ್ಭಗುಡಿ ಒಳಗಡೆ ಬಿಡಲ್ಲ, ಇನ್ನು ಕೆಲವರು ಗರ್ಭಗುಡಿ ಒಳಗಡೆ ಬಿಡ್ತಾರೆ, ಕೆಲವರು ಅಭಿಷೇಕಕ್ಕೆ ಬಿಡಲ್ಲ, ಇನ್ನು ಕೆಲವರು ಏನೇನೋ ಇಲ್ದಿರೋ ರೀಸನ್ಸ್ ಎಲ್ಲ ಹೇಳ್ತಾರೆ. ಆ ದೀಕ್ಷೆ ತಗೋಬೇಕು, ಈ ದೀಕ್ಷೆ ತಗೋಬೇಕು, ನಲ್ವತ್ತು ನಲ್ವತ್ತು ದಿವಸ ಶುದ್ಧವಾಗಿರಬೇಕು, ನಲ್ವತ್ತೈದು ದಿವಸ ಶುದ್ಧವಾಗಿರಬೇಕು. ಏನಕ್ಕೆ ಅಂದರೆ ಗರ್ಭಗುಡಿ ಒಳಗಡೆ ನಾವು ಜಸ್ಟ್ ಪ್ರವೇಶ ಮಾಡೋಕ್ಕಷ್ಟೆ. ಇನ್ನು ಆಮೇಲೆ ಅಭಿಷೇಕಕ್ಕೆ ಇನ್ನೇನು ಹೇಳ್ತಾರೋ ನೋಡಬೇಕು. ಆಮೇಲೆ ನಮ್ಮ ಕೈನಲ್ಲಿ ಆಗದಿರೋಷ್ಟು ಶುಲ್ಕಗಳಿರ್ತವೆ ಆ ದೇವಸ್ಥಾನದಲ್ಲಿ ದೇವ್ರನ್ನ ಮುಟ್ಟೋಕೆ. ಅಂದರೆ ಇಷ್ಟು ದುಡ್ಡು ಕೊಟ್ಟಿರೋರಿಗೆ ಆ ಥರ, ಅಷ್ಟು ದುಡ್ಡು ಕೊಟ್ಟಿರೋರ್ಗೆ ಈ ಥರ, ಆಮೇಲೆ ಈ ಜನಾಂಗದವ್ರಿಗೊಂಥರ, ಆ ಜನಾಂಗದವ್ರಿಗೊಂಥರ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಇರೋ ದೇವಸ್ಥಾನಗಳನ್ನ ನಾನು ನೋಡಿದ್ದೀನಿ. ಈ ದೇವಸ್ಥಾನದಲ್ಲಿ ಅದು ಯಾವುದೂ ಇಲ್ಲ. ನಿನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ ಅಂತಂದರೆ ಅಮ್ಮ ಅಂತ ನಮಸ್ಕಾರ ಹಾಕ್ಕೊಂಡು ಒಂದು ಅಭಿಷೇಕ ಮಾಡಿ ಅಮ್ಮನವ್ರನ್ನ ಮುಟ್ಟಿ, ಅಮ್ಮ ನನ್ನ ಕೈನಲ್ಲಿ ಆಗಿಲ್ಲಮ್ಮ ಅಂತ ಹೇಳ್ಬಿಟ್ಟು ಆರಾಮಾಗಿ ಪ್ರಸಾದ ಸ್ವೀಕರಣೆ ಮಾಡಿಬಿಟ್ಟು ಇಲ್ಲೇ ಬೇಕಾದರೆ ಒಂದೆರಡು ದಿವಸ ಇದ್ದು ಮನಃಶಾಂತಿಯಿಂದ ನಮ್ಮ ಕಷ್ಟಗಳೆಲ್ಲ ತೀರಿಸ್ಕೊಂಡು ಇಲ್ಲಿಂದ ಹೋಗ್ಬೋದು. ಮುಕ್ ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ಮುಖ್ಯವಾಗಿ ಈ ದೇವಸ್ಥಾನದ ಆಲಯ ವ್ಯವಸ್ಥಾಪಕರು ರವಿ ಗುರುಗಳು ಇದ್ದಾರಲ್ಲ, ರವಿ ಗುರುಗಳು ಯಾವ ಥರ ಅಂತಂದರೆ, ಈ ದೇವಸ್ಥಾನಕ್ಕೆ ಬಂದಿರೋರ್ನ ಯಾರ ಯಾರನ್ನೇ ಆಗಿರಲಿ ಅವರೇ ಬಂದು ನೇರವಾಗಿ ಬಂದು ಮಾತಾಡಿಸಿ, ಏನಪ್ಪ ನಿಮ್ಮ ಕಷ್ಟ ಏನು, ನೀವು ಏನು ತಿಂದ್ರಾ ತಿಂದಿಲ್ವಾ, ನಿಮಗೆ ಏನು ತೊಂದರೆ ಆಯಿತು ಅಂತ ಅವ್ರು ನೇರವಾಗಿ ನಮ್ಮ ಕುಟುಂಬ ಸದಸ್ಯರಂತೆ ಮಾತಾಡಿಸ್ತಾರೆ ನಮಗೆ. ಇದು ಈ ದೇವಸ್ಥಾನದಲ್ಲಿ ಇದೇ ವಿಶೇಷ. ಹಾಗೆ ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ, ಅಮ್ಮನವರ ವಾಗ್ದಾನ ಅಂತ ಹುಣ್ಣಿಮೆ ಅಮಾವಾಸ್ಯೆ ದಿವಸ ನಡೆಯುತ್ತೆ. ಆ ವಾಗ್ದಾನದಲ್ಲಿ ನಾವು ನಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಅದಕ್ಕೆ ಮಾತ್ರ ಸ್ವಲ್ಪ ಶುಲ್ಕ ಇರುತ್ತೆ. ಆ ಶುಲ್ಕದ ಜೊತೆ ಅಂದರೆ ಒಂದು ಟಿಕೆಟ್ ತಗೊಂಡು ಆ ಟಿಕೆಟ್ ಮುಖಾಂತರ ನಾವು ಕೇಳ್ಬೋದು, ಅಮ್ಮನವ್ರ ವಾಗ್ದಾನ ಕೇಳ್ಬೋದು. ಹಾಗೆ ಈ ದೇವಸ್ಥಾನದಲ್ಲಿ ತ್ರಿಶೂಲ ಪರೀಕ್ಷೆ ಅಂತ ವಿಶೇಷವಾಗಿ ನಡೆಯುತ್ತೆ. ಈ ತ್ರಿಶೂಲ ಪರೀಕ್ಷೆಗೆ ಪ್ರತಿಯೊಬ್ಬರೂ ಕೂತ್ಕೋಬೋದು, ಅದಕ್ಕೂ ಶುಲ್ಕ ಇರುತ್ತೆ. ಶುಲ್ಕ ತಗೊಂಡು ನಾವು ಅಮ್ಮನವರ ವಾಗ್ದಾನಕ್ಕೆ ನಾವು ತ್ರಿಶೂಲ ಪರೀಕ್ಷೆಯಲ್ಲಿ ಕೂತ್ಕೊಂಡು ನಮಗೆ ತ್ರಿಶೂಲ ಪರೀಕ್ಷೆಯಲ್ಲಿ ಆಗಿಲ್ಲ ಅಂತಂದರೆ ವಾಗ್ದಾನದಲ್ಲಿ ಕೇಳಿಕೊಂಡು ಪರಿಹಾರ ಶತಸಿದ್ಧವಾಗಿ ಸಿಗುತ್ತೆ. ಅಂದರೆ ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲಿ ಪರಿಹಾರ ಸಿಗುತ್ತೆ. ತ್ರಿಶೂಲ ಪರೀಕ್ಷೆಯಿಂದ ಆಗಲಿ, ಸ್ಮಶಾನದಲ್ಲಿ ಪೂಜೆ ಮಾಡ್ತಾರೆ ವಿಶೇಷವಾಗಿ, ಎಲ್ಲದರಲ್ಲಿ ನಮಗೆ ನಮ್ಮ ಸಂಸ್ಥೆಗೆ ಈ ದೇವಸ್ಥಾನದಲ್ಲಿ ಖಂಡಿತ ಪರಿಹಾರ ಸಿಕ್ಕೇ ಸಿಗುತ್ತೆ. ಇಲ್ಲಿ ಬಂದಿರೋ ಭಕ್ತಾದಿಗಳಲ್ಲಿ ಎಲ್ಲರ ಅಭಿಪ್ರಾಯನ ತಗೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ಜೈ ಕಾಳಿಕಾ ದೇವಿ ಅಂತ ಕಾಮೆಂಟ್ ಮಾಡಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. ನಿಮ್ಮ ಮಂಜುನಾಥ್ ಸದಾ ನಿಮ್ಮ ಸೇವೆಯಲ್ಲಿ. ತುಂಬ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.